ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಎಸ್ ಗೈಸ್, ಎಷ್ಟು ಸೂಪರಾಗಿ ಕಾಣತ್ತದಲ್ರಿ, ಟೇಸ್ಟ್ನು ಹಂಗೆ ಸೂಪರಾಗಿ ಬಂದಿತ್ತು ನೋಡ್ರಿ. ಒಂದು ಕಟ್ ಮೆಂತೆ ಸೊಪ್ಪನ್ನ ಬಳಸ್ಕೊಂಡು diffrent ಆಗಿ ಈ ಕರಿನ ಯಾವ ಥರ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು, ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳನ್ನ ಬೆಳೆಸ್ರಿ. ಸೊ ಇವಾಗ ನಾನು ಫ್ರೆಶ್ ಆಗಿ ಮಾರ್ಕೆಟಲ್ಲಿ ತಂದಿರುವಂಥ ಮೆಂತೆ ಪಲ್ಯನ ಸೋಸ್ಕೊಂಡು ಹಿಂಗೆ ನೀರಾಗ ತೊಳ್ಕೊಳಕತ್ತೀನಿ ನೋಡ್ರಿ. ಯಾಕಪ್ಪ ಅಂತಂದ್ರ ಕೆಮಿಕಲ್ ಆದ್ರೂ ಸ್ಪ್ರೇ ಮಾಡಿರ್ಬೋದು, ಇಲ್ಲ ಅಂತ ಅಂದ್ರ ಡಸ್ಟ್ ಆದ್ರೂ ಬಿದ್ದಿರ್ಬೋದು. ಯಾವುದೇ ಕಾರಣಕ್ಕೂ ಒಂದ್ಸತಿ ತೊಳ್ಕೊಂಡು ಮಾಡಿದ್ರ ತಿನ್ನಾಕ್ನು ಅಂದ್ರೆ ಯಪ್ಪ ಹೆಂಗಿತ್ತ ಏನೋ ಅನ್ನೋ ಮುಜುಗರ ಇರಂಗಿಲ್ಲ, ಆರಾಮ್ಸೆ ತಿಂದ್ಬಿಡ್ಬೋದು, ತೊಳ್ದಿವಲ್ಲ ಬಿಡು ಅಂತ ಅನ್ಕೊಂಡು. ಸೊ ಈ ತರ ಒಂದ್ಸತಿ ತೊಳ್ಕೊಂಡು ಇವಾಗ ನಾನು ಇದನ್ನ ಸ್ವಲ್ಪ ಸಣ್ಣಾಗಿ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಯಾಕಂದ್ರೆ ಮೆಂತ್ಯ ಪಲ್ಯ ಅಂತಂದ್ರೆ ನಾವು ಜರ ಜಾಸ್ತಿ ಕಡ್ಡಿ ಇದ್ದಂಗ ಸೋಸ್ಕೊಂಡಿರ್ತೀವಿ. ಸೊ ಆ ಥರ ಸೋಸ್ಕೊಂಡಿನಂತ ಹೇಳ್ಬಿಟ್ಟು ನಾನು ಇವಾಗ ಸ್ವಲ್ಪ ಸಣ್ಣಾಗಿ ಕಟ್ ಮಾಡ್ಕೊಂಡಿನಿ ನೋಡ್ರಿ ಮೆಂತ್ಯ ಪಲ್ಯನ. ಈಗ ನೀವು ನೋಡಾತೀರಿ ನೋಡ್ರಿ ಈ ತರ ಸಣ್ಣಗ. ಸೊ ಹೋಲ್ ಒಂದ್ ಕಟ್ನು ನಾನು ಇದೇ ತರ ಸಣ್ಣಾಗಿ ಕಟ್ ಮಾಡಿಟ್ಕೊಂಡಿನಿ ನೋಡ್ರಿ. ಇನ್ನು ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಮೆಂತ್ಯ ಸೊಪ್ಪು, ಆನಿಯನ್, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ತೋರ್ಸೋದು ಮರ್ತೆ ನಾನು, ಬಟ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಆಮೇಲೆ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಹಾಕಿದ್ದೀನಿ ನೋಡ್ರಂತೆ ಮುಂದೆ ನೀವು ಕೂಡ. ಬರ್ರಿ ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಸೊ ಮೊದಲನೇದಾಗಿ ಪ್ಯಾನ್ನ ಕಾಯಕ್ಕಿಟ್ಟು ಅದಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದ್ಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ ಇದಿಷ್ಟನ್ನು ಹಿಂಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇನ್ನು ಒಂದ್ಸತಿ ಇದೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಮಿನಿಮಮ್ ಎರಡರಿಂದ ಮೂರು ಆನಿಯನ್ ತಗೊಂಡಿದ್ದೀನಿ. ಆನಿಯನ್ ಎಷ್ಟು ಜಾಸ್ತಿ ಹಾಕ್ತೀರಿ ನೋಡ್ರಿ, ಈ ಕರಿ ಭಾಳ ಟೇಸ್ಟಿಯಾಗಿ ಬರ್ತದ ನೋಡ್ರಿ. ಸೊ ಹಂಗಾಗಿ ನಾನು ಕೂಡ ಜಾಸ್ತಿನೇ ಆನಿಯನ್ ಹಾಕೊಂಡು ಈ ತರ ಫ್ರೈ ಮಾಡ್ಕೊಂತಿದ್ದೀನಿ ನೋಡ್ರಿ. ಸ್ವಲ್ಪ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಆಗೋ ತನಕ ಸ್ಪೂನಿಂದ ಹಿಂಗ್ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಸ್ವಲ್ಪ ಕಲರ್ ಟರ್ನ್ ಆಗೋ ತನಕ ಇದನ್ನ ಬೇಯಿಸ್ಕೋಬೇಕು ನೋಡ್ರಿ. ಎಸ್ ಎಕ್ಸಾಕ್ಟ್ಲಿ, ಇವಾಗ ಏನ್ ಕಲರ್ ಟರ್ನ್ ಆಗಿದೆ ನೋಡ್ರಿ, ಈ ತರ ಬೇಯಿಸ್ಕೋಬೇಕು ನೋಡ್ರಿ. ಇದು ಅಂದ್ರೆ ಆನಿಯನ್ ಎಷ್ಟು ಚೆನ್ನಾಗಿ ಬೇಯಿಸ್ಕೊಂತೀರ ನೋಡ್ರಿ ಕಲರ್ ಟರ್ನ್ ಆಗೋ ತನಕ, ಕರಿ ಅಂತೂ ಅಷ್ಟು ಸೂಪರ್ ಆಗಿ ಸಖತ್ ಟೇಸ್ಟಿಯಾಗಿ ಬರ್ತದ ನೋಡ್ರಿ. ಇನ್ನು ಒಂದ್ಸತಿ ಆನಿಯನ್ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಮಿನಿಮಮ್ ಎರಡೂವರೆ ಟೊಮೆಟೊ ತಗೊಂಡಿದ್ದೀನಿ ನೋಡ್ರಿ. ನೀವು ಕೂಡ ಟೊಮೆಟೊ ಮತ್ತೆ ಆನಿಯನ್ ಎರಡು ಈಕ್ವಲ್ ಆಗಿ ತಗೊಂಡ್ರು ಕೂಡ ಇದು ಟೇಸ್ಟಿಯಾಗಿ ಬರ್ತದ. ಸೊ ಇವಾಗ ಟೊಮೆಟೊ ಹಾಕೊಂಡು ಈ ತರ ಕ್ಲೀನ್ ಆಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ.
ಬರೀ ಆಲ್ಮೋಸ್ಟ್ ಟೂ ಮಿನಿಟ್ಸ್ ಬಿಟ್ಟು ನಾನು ಓಪನ್ ಮಾಡಿದೆ. ಯಾಕಪ್ಪ ಅಂತಂದ್ರೆ ಎರಡು ಇನ್ನೂ ಚೆನ್ನಾಗಿ ಬೆಂದ್ಕೋಲಿ ಅಂತ ಹೇಳಿ. ಸೊ ಟೊಮೆಟೊ ಮತ್ತು ಆನಿಯನ್ ಈ ಥರ ಮೆತ್ತಗೆ ಬೇಯಿಸ್ಕೊಂಡು ಆದಮೇಲೆ ಒಂದ್ಸತಿ ಚಂದಾಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಎರಡನ್ನೂ ತಳ ಹಿಡ್ದೈತೆ ಇಲ್ಲ ನೋಡಿಕೊಂಡು ಚೆಕ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇನ್ನು ಇವಾಗ ನೀವು ಸೈಡಲ್ಲಿ ತೊಳ್ಕೊಂಡು ಕಟ್ ಮಾಡಿ ಏನು ಎತ್ತಿಟ್ಕೊಂಡಿದ್ರಲ್ರಿ ಮೆಂತ್ಯ ಸೊಪ್ಪನ್ನ ಇವಾಗ ಆ್ಯಡ್ ಮಾಡ್ಬೇಕು ನೋಡ್ರಿ. ಆದಷ್ಟು ಜಾಸ್ತಿನೇ ತಗೋರಿ, ಯಾಕಪ್ಪ ಅಂತ ಅಂದ್ರ ಕರ್ಗ್ ಹೋದ್ಮೇಲೆ ಬರೀ ಆನಿಯನ್ ಟೊಮೆಟೊ ಮಾತ್ರ ಕಾಣಿಸ್ತದ, ಸೊಪ್ಪು ಕಾಣೋದೇ ಇಲ್ಲ. ಸೊ ಮಿನಿಮಮ್ ಒಂದು ಕಟ್ ಆಗುವಷ್ಟು ಸೊಪ್ಪಿಗೆ ಮೂರಿಂದ ನಾಲ್ಕು ಆನಿಯನ್, ಮೂರಿಂದ ನಾಲ್ಕು ಟೊಮೆಟೊ ಹಾಕೊಂಡ್ರೆ ಈಸಿಯಾಗಿ ಸಖತ್ತಾಗಿ ಟೇಸ್ಟಿಯಾಗಿ ರೆಡಿ ಆಗ್ತದೆ ನೋಡ್ರಿ. ಎಸ್, ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಮಾತ್ರ ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಸೊಪ್ಪು ಬೆಂದದ ನೋಡ್ರಿ. ಇವಾಗ ಪೂರ್ತಿಯಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಇನ್ನು ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಮಗೆ ಖಾರ ಎಷ್ಟು ಬೇಕು ನೋಡ್ರಿ ಅಷ್ಟು ಖಾರ ಹಾಕೋರಿ. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ. ಇನ್ನು ಖಾರ ನೀವು ಚೆನ್ನಾಗಿ ಹಾಕೊಂಡ್ರೆ ಇನ್ನೂ ಸಖತ್ ಟೇಸ್ಟಿಯಾಗಿ ಬರ್ತದೆ. ಸೊ ನಾವು ಖಾರ ಜಾಸ್ತಿ ತಿಂತೀವಿ ಅಂತ ಹೇಳ್ಬಿಟ್ಟು ನಾನು ಒಣಮೆಣಸಿನ್ಕಾಯಿನೂ ಹಾಕಿದ್ದೆ, ಬಟ್ ಖಾರನೂ ಜಾಸ್ತಿ ಹಾಕಿದ್ದೆ ನೋಡ್ರಿ. ಅಂದರೆ ಖಾರ ಇದ್ದಷ್ಟು ಟೇಸ್ಟಿಯಾಗಿರ್ತದೆ, ಯಾಕಂದರೆ ಸೊಪ್ಪು ಪಲ್ಯ ಅಲ್ಲ, ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ಅಂತ ಹಾಕೊಂಡಿದ್ದೆ. ನೀವು ಕೂಡ ಟ್ರೈ ಮಾಡಿರಿ, ಚೆನ್ನಾಗಿರ್ತದೆ ಈ ಕರಿಗೆ ಖಾರ ಜಾಸ್ತಿ ಹಾಕೊಂಡು ತಿಂದರೆ. ಇನ್ನು ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಶೇಂಗಾ ಬೀಜನ ಒಣಗಿಸಿ ಆಮೇಲೆ ಹುರ್ಕೊಂಡು ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೆ ನೋಡ್ರಿ. ಸೊ ಅದನ್ನ ಒಂದೆರಡು ಸ್ಪೂನ್ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡ್ರಿ. ಇದಿಷ್ಟನ್ನು ಚಂದಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಇವಾಗ. ಬರೀ ಇವಾಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ಟೂ ಮಿನಿಟ್ಸ್ ಬಿಟ್ಟಿನಿ ನೋಡ್ರಿ. ಸೊ ಟೂ ಮಿನಿಟ್ಸ್ ಬಿಟ್ಟಾದ್ಮೇಲೆ ಲಿಡ್ ಓಪನ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತದ ನೋಡ್ರಿ ನೋಡಾಕ. ಒಂದು ಹನಿ ಕೂಡ ನಾನು ಇದಕ್ಕೆ ನೀರು ಹಾಕಿಲ್ಲ. ಸೊ ತನ್ನಿಂದ ತಾನೇ ಆನಿಯಲ್ಲ ಆನಿಯನ್ನಲ್ಲಿ ಬಿಟ್ಟಿರುವಂಥ ನೀರು. ನೀರು ಹಾಕಬೇಡ್ರಿ, ಜಸ್ಟ್ ಇದನ್ನ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ರಿ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿ ಗಾಯ್ಸ್. ತಿಂದಾದ್ಮೇಲೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಆದರೂ ಬಾಯಲ್ಲಿ ನೀರು ತಡೀತಿಲ್ಲ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿ, ಇವನ್ ಇದ್ರ ಸ್ಮೆಲ್ ಒಂಥರ diffrent ಆಗಿ ಗೈಸ್.
ಒಂಥರ ನಾವು ಮೆಂತ್ಯ ಕರಿನ ಯಾವುದಾದ್ರೂ ಬೇಳೆ ಹಾಕ್ಕೊಂಡು ಮಾಡಿರ್ತೀವಿ, ಇಲ್ಲ ಹಾಗೆ ಮಾಡ್ಕೊಂಡಿರ್ತೀವಿ. ಬಟ್ ಇದನ್ನ ನೋಡ್ರಿ, ಟೇಸ್ಟ್ ಮಾಡ್ರಿ ಒಂದ್ಸತ, ಮಸ್ತ್ ಅಂದರೆ ಮಸ್ತಾಗಿರ್ತದೆ ನೋಡ್ರಿ. ಇನ್ನು ನಾನಿಲ್ಲಿ ಬಿಸಿ ಬಿಸಿ ಅನ್ನದ ಜೊತೆಗೆ ಟ್ರೈ ಮಾಡಿದೆ. ನೀವು ರೊಟ್ಟಿ ಚಪಾತಿ ಜೊತೆ ಕೂಡ ಟ್ರೈ ಮಾಡ್ಬೋದು. ಸೊ ಒಂದ್ಸತಿ ನೀವು ಟ್ರೈ ಮಾಡಿದ್ರೆ ಹೆಂಗೆ ಬಂದದ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಒಳಗೆ ತಿಳ್ಸೋದು ಮಾತ್ರ ಮರಿಬೇಡ್ರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮಗೆ ಪುಣ್ಯ ಬರ್ತದೆ ನೋಡ್ರಿ ಗೈಸ್. ನೋಡ್ರಿ ಒಂದ್ಸತಿ ಮಾಡ್ಕೊಂಡು ತಿನ್ರಿ, ಸಖತ್ತಾಗಿರ್ತದ್ರಿ. ಚಂದಾಗ ಎಲ್ಲಿನೂ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಮಾಡ್ಕೊಂಡು ತಿಂದ್ಮೇಲೆ ಹೆಂಗಾಗ್ಯದಂತ ಹೇಳಿ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳ್ಸೋದು ಮಾತ್ರ ಮರಿಬೇಡ ನೋಡ್ರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ವಾಚ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thank you, ಮತ್ತೆ ಸಿಗೋಣ, ಬಾಯ್.